ನಂಗೆ ಒಟ್ಟ ಮಿಸ್ ಮಾಡಲ್ದ, ಒಂದ್ ಸೆಕೆಂಡು ಮಿಸ್ ಮಾಡಲ್ದ ಫುಲ್ ಮೂವಿ ನೋಡೋದೈತಿ.
ಫುಲ್ ಹೌಸ್ಫುಲ್ ನಡ್ದೈತಿ.
ಬರ್ರಿ ನೀವು ಎಲ್ಲಾರು.
ಒಮ್ಮೆ ಬಂದು ನೋಡು ವಿವೋ ಚಿತ್ರ ಒನ್ ನಂಬರ್.
ಸರ್ಪ್ರೈಸ್ ಕೊಡುನು. ನಾವಿಬ್ರು ಒಂದಾದೇವ್ರಿ. ಹೆಂಗ ಅನಿಸ್ತು?
ಭಾಳ ಮಸ್ತ್ ಅನ್ಸೈತ್ರಿ. ಸಸ್ಪೆನ್ಸ್ ಮೂವಿ ಇತ್ತು, ನಂಗೆ ತುಂಬಾ ಇಷ್ಟ ಆಯ್ತು.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮಿದ್ದೀರೇನ? ಎಲ್ಲಾರು ಆರಾಮಿದ್ದೀರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಶುರು ಮಾಡೋನು. ಸೊ ಇವತ್ತು ಚಿಕ್ಕು ಈಗ ಜಸ್ಟ್ ಎದ್ದ. ಅಂದ್ರ ಜನರಲಿ ಅವ್ ಮುಂಜಾನೆ ನನ್ ಜೊತೆನೆ ಎದ್ ಬಿಡ್ತಾನು. ನಾ ಎಷ್ಟ್ ಗಂಟೆ ಕೇಳ್ತಾನ ಅಷ್ಟ್ ಗಂಟೆಕನ ಹೇಳ್ತಾನು. ಓ ಚಿಕ್ಕುಗ್ ನಾನು ಆಕ್ಚುಲಿ ಟಿವಿ ಹಚ್ಕೊಟ್ಟೇನಿ. ಹಾ, ಸೌಂಡ್ ಹೋತು. ಬಾಯಿಲೆ ಬಾಯಿಲೆ ಚಿಕ್ಕು, ಸೌಂಡ್ ಮಾಡ್ಕೊಡ್ಲಿ ನಿಂಗ? ಫೋನ್ ಮಾಡ್ಕೊಡ್ಲಿ? ಸೌಂಡ್ ಹೋಗೈತಿ, ಟಿವಿ ಸೌಂಡ್ ಹೋಗೈತಿ. ನಾನು ಒಂಚೂರು ವ್ಲಾಗ್ ಒಳಗೆ ನಿಮ್ಮ ಜೊತೆ ಮಾತಾಡ್ಬೇಕು ಅಂತ ಸ್ವಲ್ಪ ಸೌಂಡ್ ಕಡಿಮೆ ಮಾಡೇನಿ. ಹಿಂಗಾಗಿ ಕರಿಯಾಕತ್ತಾನವ, ಸೌಂಡ್ ಹೋಗೈತಿ ಬಾ ಇಲ್ಲೇ ಅಂತ. ಚಿಕ್ಕು, ಎಲ್ಲರಿಗೆ ಹಾಯ್ ಮಾಡು. Hi, good morning, good morning. Sound ಹೋಗೈತಿ ನಮ್ಮ ಚಿಕ್ಕುಂದ. ಮಾಡ್ಲಿ, ಜೋರ್ ಮಾಡ್ಲಿ? ಹಾ, ಮಾಡ್ತೀನಿ ತಡಿ. ಎಸ್ ಎಸ್, ಮಾಡ್ತೀನಿ. ಸೊ ಏನು ಹೇಳತ್ತಿದ್ನಿ ಅಂದ್ರ, ಜನರಲಿ ನನ್ನ ಜೊತೆನೆ ಎದ್ಬಿಡ್ತಾನೆ. ಹಿಂಗಾಗಿ ಮುಂಜಾನೆ ಕೆಲಸ ಭಾಳ ಕೆಟ್ಟ ತಡ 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 ಆಗ್ತೈತಿ. ಬಟ್ ಇವತ್ತು ಲಕ್ಕಿಲಿ ಸ್ವಲ್ಪ ಮಕ್ಕೊಂಡಿದ್ದ. ಈಗ ಜಸ್ಟ್ ಎದ್ದೊಂದು 20 ನಿಮಿಷ ಏನೋ ಆತು. ಅವನಿಗೆಲ್ಲ ಫ್ರೆಶ್ ಮಾಡಿ ಸ್ವಲ್ಪ ಟಿವಿ ಹಚ್ಕೊಟ್ಟಿದ್ನಿ. ಯಾಕಂದ್ರೆ ಈಗ ಅವನಿಗೆ ನಾನು ಗಂಜಿ ರೆಡಿ ಮಾಡಬೇಕು. ಭಾಳಷ್ಟು ಜನ ನನ್ಗೆ ರೆಗ್ಯುಲರ್ಲಿ ಕಾಮೆಂಟ್ಸ್ ಒಳಗೆ ಕೇಳ್ತಿರ್ಕಿ, ಚಿಕ್ಕುಗೆ ಏನೇನು ಫುಡ್ ತಿನ್ನಿಸ್ತೀರಿ ಅದು ನಮಗೂ ತೋರಿಸ್ರಿ ಅಂತ. ಕರೆ ಹೇಳ್ಬೇಕಂದ್ರೆ ಒಂದು ಪ್ರಾಪರ್ ವ್ಲಾಗ್ ಮಾಡ್ಬೇಕಂತ ನಂಗೂ ಅನಿಸ್ತೈತಿ. ಬಟ್ ಏನ್ ಮಾಡೋದು, ಇವನ್ ಜೊತೆ ಹಿಂಗೆಲ್ಲ ಓಡಾಡೋದ್ರೊಳಗ ಅದು ನಂಗೆ ಚಂದಂಗೆ ವ್ಲಾಗ್ ಮಾಡಕ್ ಪಾಸಿಬಲ್ ಆಗ್ಬಾತು. ಬಟ್ ಅಟ್ಲೀಸ್ಟ್ ಯಾವಾಗ ಯಾವಾಗ ನಾನು ಏನೇನ್ ಮಾಡ್ತಿರ್ತೀನಿ ಅದನ್ನರೇ ವ್ಲಾಗ್ ಒಳಗೆ ತೋರಿಸ್ರಾಯ್ತು ಅಂತ ಇವತ್ತು ಒಂದು ರೆಸಿಪಿ, ಅಂದ್ರೆ ರೆಸಿಪಿ ಅಲ್ಲ, ಚಿಕ್ಕು ಒಟ್ನ ಮುಂಜಾನೆ ಎದ್ ಕೂಡ ಏನ್ ಕೊಡ್ತೀನಿ ಅದನ್ನ ಬನ್ನಿಯೋ ಬಂದೆ ಶೇರ್ ಮಾಡತ್ತೀನಿ. ಸೊ ಮುಂಜಾನೆ ಎದ್ ಕೂಡ ಜನರಲಿ ನಾನು ಚಿಕ್ಕುಗ ಖರೀಕ ಬಾದಾಮ ಮತ್ತ ಅಕ್ಕಿದ ಒಂದು ಗಂಜಿ ಪೇಸ್ಟ್ ಮಾಡ್ತೀನಿ, ಅದನ್ನ ಕೊಡ್ತೀನಿ. ಯಾಕಂದ್ರೆ ಅದರಿಂದ ಸ್ವಲ್ಪ ವೇಟ್ ಏನೈತಲ್ಲ ಬೇಬೀಸ್ದ, ಅದು ಗೇನ್ ಆಗ್ತೈತಿ. ಸೊ ಯಾರಿಗಾದ್ರೂ ಹಿಂಗೊಂದ್ ವೇಟ್ ಗೇನ್ ಮಾಡ್ಬೇಕು, ಅದ್ರ ಪ್ರಕಾರನ ಒಂದ್ ಏನಾದ್ರೂ ಹೇಳ್ರಿ ಅಂದ್ರ ಇದೊಂದ್ ಬೆಸ್ಟ್ ರೆಸಿಪಿ ಐತಿ, ನೀವ್ ಇದನ್ನ ಟ್ರೈ ಮಾಡಿ ನೋಡ್ಬೋದು. ಬನ್ನಿ ರಾಜ, ಚಲೋ. ಚಿಕ್ಕುಗ ನಾನು ಟಿವಿ ಹಚ್ಕೊಡ್ತೇನೆ, ನಿಮಗ್ ವಾಯ್ಸ್ ಓವರ್ ಒಳಗ ಅದ್ರ ರೆಸಿಪಿ ಹೇಳ್ತೇನೆ. ನಮ್ ಚಿಕ್ಕು ನಂಗೆ ಮಾತಾಡ್ಸಕ್ ಕೊಡುವಲ್ಲ.
ಹಾ ತಗೋ ಮಾಡಿ ನೋಡು. ಈಗ ನೋಡ್ರಿ, ನಾನು ಇಲ್ಲಿ ಏನೇನ್ ಮಾಡೀನಿ ಅಂದ್ರ ಬಾದಾಮ್ ತಗೊಂಡಿನಿ, ಖಾರಿಕ್ ತಗೊಂಡಿನಿ, ಆಮೇಲೆ ಸ್ವಲ್ಪ ಅಕ್ಕಿ ತಗೊಂಡಿನಿ. ಇವು ಬಾದಾಮ್ ಏನದಾವಲ್ಲ ಇವೆಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ನೆನ್ಸಿರ್ತೀನಿ, ಅಂದ್ರೆ ನನಗ, ವಿನಯವ್ರಿಗೆ, ಸಾನುಗ ಎಲ್ಲಾರ್ಗಿನ. ಹಿಂಗಾಗಿ ಜಾಸ್ತಿ ಕಾಣಕತ್ತಾವು. ಸಾನು ಆಲ್ರೆಡಿ ತಿಂದು ಹೋಗ್ಯಾಳ ಈಗ ಸ್ಕೂಲಿಗೆ. ಬಟ್ ಚೀಕು ಗಂಜಿ ಮಾಡ್ಬೇಕಾದ್ರೆ ನಾನು ಇದ್ರೊಳಗೆ 2 ಬಾದಾಮ್ ತಗೋತೀನಿ, 2 ಖಾರಿಕ್ ತಗೋತೀನಿ, ಒಂದ್ ಸ್ವಲ್ಪ ಇಷ್ಟು ಅಕ್ಕಿ ತಗೊಂಡಿರ್ತೀನಿ. ಇದ ಖಾರಿಕ್ ಬೇಡ ಅಂದ್ರೆ ನೀವು ಇದನ್ನ ಖಜೂರಿನೂ ತಗೋಬಹುದು. ಅದ್ರೊಳಗಿಂದ ಈ ಸೀಡ್ಸ್ ಅಷ್ಟ ತೆಗಿಬೇಕು. ಇವನ್ನ ರಾತ್ರಿನ ನೆನೆಸಿಡ್ಬೇಕು, ಅಂದ್ರೆ ಮುಂಜಾನೆ ತನಕ ಈ 3 ಐಟಮ್ಸ್ ಚಂದಂಗ್ ನೆನೆದಿರ್ತಾವು. ಬಾದಾಮ್ದೇನ್ ಸೊಪ್ಪಿ ಅದಾವಲ್ಲ ಅವನ್ನ ತೆಗಿಬೇಕು. ಆಮೇಲೆ ಖಾರಿಕ್ ಒಳಗಿಂದ ಒಳಗಿನ ಬೀಜಾನು ನಾನು ತೆಗ್ದೀನಿ. ಸೊ ಈಗ ಸಿಂಪ್ಲಿ ಏನ್ ಮಾಡ್ಬೇಕಂದ್ರೆ ಇದನ್ನ ಗ್ರೈಂಡ್ ಮಾಡ್ಕೋಬೇಕು, ಚಂದಂಗೆ ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕು. ಸೊ ಬಾದಾಮ್ ಹಾಕಿನಿ, ಖಾರಿಕ್ ಹಾಕಿನಿ, ಆಮೇಲೆ ಇದು ಅಕ್ಕಿನೂ ಹಾಕಿನಿ. ಇದು ಕ್ವಾಂಟಿಟಿ ನೋಡಿ ನೀವು ಒಂದ್ ಸ್ವಲ್ಪ ನೀರದು ಅಡ್ಜಸ್ಟ್ ಮಾಡ್ಕೋರಿ, ಯಾಕಂದ್ರೆ ಇದು ಗಂಜಿ ಮಾಡೋ ಮುಂದೆ ಒಂದ್ ಸ್ವಲ್ಪ ಗಟ್ಟಿ ಆಗ್ತೈತಿ. ಸೊ ಸ್ವಲ್ಪ ನಾನೇನ್ ಮಾಡಿರ್ತೀನಿ, ಪೇಸ್ಟ್ ಮಾಡೋ ಮುಂದೆ ಒಂದ್ ಸ್ವಲ್ಪ ಜಾಸ್ತಿ ನೀರ್ ಹಾಕಿರ್ತೀನಿ ಈ ರೀತಿ. ಸೊ ಇದನ್ನ ಚಂದಂಗೆ ಪೇಸ್ಟ್ ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕೀಗ. ಗ್ರೈಂಡ್ ಮಾಡ್ಕೊಂಡಿನಿ. ಈಗ ಗ್ರೈಂಡ್ ಮಾಡ್ಕೊಂಡ್ ಕೂಡ ಈ ರೀತಿ ಪೇಸ್ಟ್ ರೆಡಿ ಆಗ್ತೈತಿ. ಸೊ ಈ ರೀತಿ ಫುಲ್ ಲಿಕ್ವಿಡ್ ಮಾಡ್ಕೊಂಡಿರ್ತೇನೆ ನಾನು, ಯಾಕಂದ್ರೆ ಇದನ್ನ ಗಂಜಿ ಅತ್ ಮಾಡೋ ಮುಂದೆ ಒಂದ್ ಸ್ವಲ್ಪ ಗಟ್ಟಿ ಆಗ್ತೈತಿ. ನೀವು ಇದನ್ನ ಭಾಳ ಗಟ್ಟಿ ಮಾಡ್ಕೊಂಡ್ರಂದ್ರ ಅದು ಇನ್ನೂ ಗಟ್ಟಿ ಆಗ್ತೈತಿ. ಅಂದ್ರೆ ಬೇಬೀಸ್ಗೆ ಹೆಂಗಿರ್ತೈತಿ, ಎಷ್ಟು ಸ್ಮೂತ್ ಪೇಸ್ಟ್ ಇರ್ತೈತಿ ಅಷ್ಟು ತಿನ್ನಾಕ ಈಸಿ ಆಗ್ತೈತಿ. ಹಿಂಗಾಗಿ ನಾನು ಇದನ್ನ ಸ್ವಲ್ಪ ಈ ರೀತಿ ಅಗದಿ ನೀರ್ ನೀರ್ಗತ್ಲೆನ ಪೇಸ್ಟ್ ಮಾಡ್ಕೊಂಡಿರ್ತೀನಿ. ಇನ್ನ ಇದನ್ನ ನಾರ್ಮಲ್ ನಾವು ಗಂಜಿ ಹೆಂಗ್ ಮಾಡ್ತೀವಲ್ಲ ಆ ರೀತಿ ಸ್ವಲ್ಪ ಕುದಿಸ್ಬೇಕು. ಹಿಂಗಾಗಿ ಒಂದು ಬೌಲ್ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿನಿ ಇದನ್ನ. ಇದು ನೋಡ್ರಿ, ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಕೊಂಡು ಹಿಂಗ ಅಡ್ಗ್ಯಾಡ್ಸ್ಕೋತ ಇರಬೇಕು. ಅಡ್ಗ್ಯಾಡ್ಸ್ಕೋತ ಅಡ್ಗ್ಯಾಡ್ಸ್ಕೋತ ಸ್ವಲ್ಪ ಅದಕ್ಕೆಲ್ಲ ಕಾವು ಸಿಗೋಣ ಇದು ಪೇಸ್ಟ್ ಐತಲ್ಲ, ಇದು ಗಟ್ಟಿ ಆಗಕ್ ಶುರು ಆಗ್ತೈತಿ. ಆಗಲೇ ಎಷ್ಟು ಒಂದ್ ಸ್ವಲ್ಪ ನೀರ್ ನೀರ್ ಇತ್ತಲ್ಲ, ಸೊ ಈಗ ಸಣ್ಣಂಗ್ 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 ಇದು ಗಂಜಿಗತ್ಲೆ ಫುಲ್ ಗಟ್ಟಿ ಆಗಕ್ ಶುರು ಆಗ್ತೈತಿ. ಸೊ ನೋಡ್ಕೊಂಡು ನಿಮಗ್ ಎಷ್ಟು ಗಟ್ಟಿತನ ಬೇಕು ಅಷ್ಟು ಬಂದ ಕೂಡ ಗ್ಯಾಸ್ ಆಫ್ ಮಾಡಿ ಆರಿಸೆ ಆಮೇಲೆ ತಿನ್ನಿಸ್ಬೇಕು. ಸೊ ಇದು ಒಂಥರ ವೇಟ್ ಗೇನ್ ಫುಡ್ ಅಂತಾನೆ ಹೇಳ್ತೀನಿ ಇದಕ್ಕೆ, ಈ ರೆಸಿಪಿಗೆ ಹಂಗನೆ ಹೇಳ್ಬೋದು. ಇದರಿಂದ ವೇಟ್ ಗೇನ್ ಆಗ್ತೈತಿ ಹುಡುಗರ್ದ. ಸೊ ನೋಡ್ರಿ, ಇದು ಈ ರೀತಿ ರೆಡಿ ಆಗ್ತೈತಿ. ಇದನ್ನ ಡೈಲಿ ನಾನು ಮುಂಜಾನೆ ಚಿಕ್ಕುಗ್ ತಿನ್ನಿಸ್ತೀನಿ. ಒಮ್ಮೊಮ್ಮೆ ತಪ್ತೈತಿ, because ಒಮ್ಮೊಮ್ಮೆ ರಾತ್ರಿ ಅದು ಮರತ್ನಿ, ಇದನ್ನ ನೆನ್ಸುದ, ಬಾದಾಮ ಆಮೇಲೆ ಅಕ್ಕಿ ಖಾರಿಕ್ ಅದೆಲ್ಲ ನೆನ್ಸೋದು ಮರತ್ ಹಂಗ ಟಯರ್ಡ್ ಆಗಿ ಏನಾರ ಮಕ್ಕೊಂಡಿದ್ನ ಆ ಒಂದಿನ ಸ್ಕಿಪ್ ಆಗ್ತೈತಿ. ಬಟ್ ಜಾಸ್ತಿಯಾಗಿ ನಾನು ಟ್ರೈ ಮಾಡ್ತೀನಿ ತಿನ್ಸಾಕ. ಸೊ ಇದರಿಂದ ವೇಟ್ ಗೇನ್ ಆಗ್ತೈತಿ ಅಂತ ಆಗಲೇನ ಹೇಳೇನಿ. ಸೊ ನಿಮ್ಗೂ ಯಾರಿಗಾದ್ರೂ ಈ ರೆಸಿಪಿ ಟ್ರೈ ಮಾಡಿ ನೋಡ್ದಿತ್ತಂದ್ರೆ ನೀವು ಟ್ರೈ ಮಾಡಿ ನೋಡ್ಬೋದು. 1 ವರ್ಷದಿಂದ 2 ವರ್ಷ ಬೇಬೀಸ್ ತನ ಈ ರೆಸಿಪಿನ ನೀವು ತಿನ್ನಿಸ್ಬೋದು. ಆದಷ್ಟು ಒಂದ್ ಸ್ವಲ್ಪ ಸ್ಮೂತ್ ಮಾಡ್ಕೋರಿ, ಅಂದ್ರೆ ತಿನ್ನಕ್ ಈಸಿ ಆಗ್ತೈತಿ. ಸೊ ಚಲೋ, ಈಗ ಚಿಕ್ಕಗ್ ತಿನ್ನಿಸ್ತೀನಿ. ಅಂದ್ರೆ ಇದು ಆರ್ಬೇಕು, ಆಮೇಲೆ ತಿನ್ನಿಸ್ತೀನಿ. ಹಂಕ ನಮ್ಮ ನಾಷ್ಟಾ ರೆಡಿ ಮಾಡ್ತೀನಿ. ನಮಗ ಇವತ್ತು ಬ್ರೆಡ್ ಸ್ಯಾಂಡ್ವಿಚ್ ಮಾಡೋ ಪ್ಲಾನ್ ಐತಿ. ಅಂದ್ರೆ ಆಲ್ರೆಡಿ ಸಣ್ಣಗ್ ಮಾಡಿ ತಿನ್ನಿಸೇ ಕಳ್ಸೀನಿ. ಈಗ ನನಗ ಮತ್ತು ವಿನಯವ್ರಿಗೆ ಮಾಡ್ಬೇಕು. ಹಂಗಾಗಿ ಚಲೋ ಆಗ್ಯಾವ.
ಮಸ್ತ್ ಆಗ್ಯಾವ. ಕಾರಣ ಅಂದ್ರೆ ನಾ ಫೀಲ್ ಮಾಡ್ಕೋಕತ್ತೀನಿ ಅದನ್ನ ತಿನ್ನಾಕತ್ತಿದ್ದು.
ಸ್ವಲ್ಪ ನಾ ಒಳಗಿಂದ ಐತ್ಲಾ, ಯಾಕೆ ಕೇಳತ್ತನಂದ್ರ ರೆಗ್ಯುಲರ್ ಮಾಡಿಲ್ಲ, ನಾವು ಸ್ವಲ್ಪ ಚೇಂಜಸ್ ಮಾಡೇನಿ. ಅದಕ್ಕೆ ಈ ಸಲ ಹೆಂಗೆ ಅನ್ಸತೈತಿ ಅಂತ ಕೇಳತ್ತೇನೆ.
ಲಾಸ್ಟ್ ಟೈಮ್ಗಿಂತ ಒಟ್ಟು ಚಲೋ ಅನ್ಸತ್ತದ.
ಹೌದಾ? ಸ್ವಲ್ಪ ಚೇಂಜಸ್ ಮಾಡೇನ ಅದಕ್ಕೆ. ರೆಗ್ಯುಲರ್ ಡೈಲಿ ಮಾಡ್ತೇನೆ, ಹಂಗೆ ಸಣ್ಣಗೆ ಮಾಡಿಕೊಟ್ಟೇನಿ, ಯಾಕಂದ್ರೆ ಅಕ್ಕಿಗೆ ಅದು ರೂಢ ಆಗೈತಿ. ನಿಮಗೆ ಸ್ವಲ್ಪ ಚೇಂಜ್ ಮಾಡೇನಲ್ಲ.
ಸ್ಪೆಷಲಿ ಚೀಸ್ ಹಾಕೋದ್ರಿಂದ ಟೇಸ್ಟ್ ಭಾರಿ ಬರ್ತದೆ.
ಚೀಸ್ ಸ್ಯಾಂಡ್ವಿಚ್ ಅದಾವು. Very good morning.
ಈಗ
ಈಗ ಸಿಕ್ಕಿರಲ್ಲ ನೀವು ನನಗೆ. ನಾನು ನನ್ನ ಕೆಲ್ಸ ಒಳಗೆ ಬಿಸಿ, ನೀವು ನಿಮ್ಮ ಕೆಲ್ಸ ಒಳಗೆ ಬಿಸಿ.
So good morning.
Vinay ಅವ್ರದ್ದು ಒಂದು ಇಂಪಾರ್ಟೆಂಟ್ ಮೀಟಿಂಗ್ ನಡ್ದೈತಿ. ಫುಲ್ ಬ್ಯುಸಿ, ಈಗೇನು ಕೇಳ್ಸಂಗಿಲ್ಲ because ಕಿವ್ಯಾಗ ಏರ್ಪೋರ್ಟ್ ಹಾಕೊಂಡು ಮಾಡಕತ್ತಾರು ಮೀಟಿಂಗ. ಒಟ್ಟು ಸಪ್ಪಳ ಮಾಡಬೇಡ ಅಂತ ಹೇಳ್ಯಾರು, ಹಿಂಗಾಗಿ ಸುಮ್ ಶಾಂತ ಕೂತೀನಿ. ಸೊ ಆ್ಯಕ್ಚುಲಿ ಅವರ ಈ ರೀತಿ ಎಲ್ಲ ಕೆಲಸ ಇದ್ದಾಗ ಮ್ಯಾಲೆ ಆಫೀಸ್ ಸೆಟಪ್ ಮಾಡ್ಕೊಂಡಿವಲ್ಲ, ಸೊ ಆಫೀಸ್ ಒಳಗನ ಕುಂದಿರ್ತಾರು. ಬಟ್ ಈಗ ನಾನು ಹೊರಗೆ ಹೋಗಕ್ಕಿದ್ನಿ, ಮನ್ಯಾಗ ಯಾರು ಬೇಕಲ್ಲ, ಸೊ ಯಾರೂ ಇಲ್ದಂಗೆ ಆಗ್ತೈತ್ರಿ, ಇಲ್ಲೇ ಕುಂದ್ರಿ ಇವತ್ತೊಂದಿನ, ಈ ಮೀಟಿಂಗ್ ಇಲ್ಲೇ ಮುಗಿಸ್ರಿ ಅಂತ ಅಂದ್ಕೊಳ್ಳಿ ಇಲ್ಲೇ ಕೂತಾರು. ಒಂದು ಸ್ವಲ್ಪ ಗ್ರೇಪ್ಸ್ ನೀರು ಎಲ್ಲ ಇಟ್ಟಿನಿ, ನಡುವೆ ಏನಾದರೂ ಒಂದು ಸ್ವಲ್ಪ ತಿನ್ಬೇಕು ಅನಿಸ್ತಂದ್ರೆ. ಸೊ ಒಂದು ಒಂದು ಹೊಸ ಟ್ರಯಲ್ ಆ್ಯಂಡ್ ಎರರ್ ಮಾಡಕತ್ತಾರು. Hope for the best. ಅವರು ಯಾವುದೂ ಅಪಾರ್ಚುನಿಟಿನ ಬಿಡಂಗಿಲ್ಲ. ಯಾವುದಂದ್ರೂ ಲೈಫ್ ನಮಗೊಂದು ಅಪಾರ್ಚುನಿಟಿ ಕೊಡ್ತಂದ್ರೆ ಅದನ್ನು ಪ್ರಯತ್ನ ಮಾಡಿನ ನೋಡ್ತಾರು.
ಭಾಳ ಕೆಟ್ಟ ಸ್ಟಡಿ ಮಾಡ್ತಾರೋ, ಭಾಳ ಕೆಟ್ಟ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ತಿಳ್ಕೊತಾರೋ, ಆಮೇಲೆ ನಾವು ಒಂದು ಡಿಸಿಷನ್ಗೆ ಬರ್ತಾರೋ. ಒಟ್ಟು ಗಡ್ಬಡಿ ಗಡ್ಬಡಿ ಮಾಡಂಗಿಲ್ಲ, ಬಟ್ ಪ್ರಾಪರ್ ಟೈಮ್ ತೊಗೊಂಡು ಮಾಡ್ತಾರೋ. ಸೊ ಇದು ಒಂದು ಏನೋ ಒಂದು ಹೊಸ ಪ್ರಯತ್ನ ನಡೆದೈತಿ. ಹೋಪ್ ಫಾರ್ the best, ಚಲೋ ಆಗಲಿ, ಜರ್ ಚಲೋ ಆಯ್ತು. ಏನೈತಿ ಈ ಅಪಾರ್ಚುನಿಟಿ, ಅದ್ರ ಬಗ್ಗೆ ಅವ್ರು ಇಷ್ಟು ಸ್ಟಡಿ ಮಾಡತ್ತಾರೋ, ಮತ್ತೊಂದು ಏನು ಹೊಸ ಪ್ರಯತ್ನ ಮಾಡಾಕತ್ತಾರೋ ಅದನ್ನು ವ್ಲಾಗ್ ಒಳಗೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. Because ಆದಷ್ಟು ನಾಲೆಜ್ ನಿಮಗೂ ನಾನು ವಿನಯವರು ಏನೇನು ಮಾಡ್ತಾರೆ ಅದ್ರ ಬಗ್ಗೆ ಶೇರ್ ಮಾಡ್ತೀನಿ ಅಂದ್ರೆ ಮೇ ಬಿ ನಿಮಗೂ ಹೆಲ್ಪ್ಫುಲ್ ಆಗ್ಬೋದು. ಸೊ ಇನ್ನೂ ಅವ್ರದ್ದು ಸ್ಟಡಿ ನಡೆದೈತಿ, ಅದು ಪ್ರಾಪರಾಗಿ ಮುಗೀಲಿ, ಅವರಿಗೆ ಹಾಂ ಎಸ್ ಇನ್ ಶೇರ್ ಮಾಡ್ಬೋದು ಅಂತ ಅಂದಾಗ ನಾನು ಶೇರ್ ಮಾಡ್ತೀನಿ. ಸಾಕೇನ ಬೈತಾರ ಮತ್ತು ಸಫಳ ಮಾಡಬೇಡ ಅಂತ. ಎದಕ್ಕೆ ಕರೆದ್ರಿ?
ನೋಡ ಹೆಂಗೆ ಆಪ್ರೇಟ್ ಮಾಡ್ತಾನೆ ಕಂಪ್ಯೂಟರ್.
ಏನು ಚಿಕ್ಕೋದ ಲ್ಯಾಪ್ಟಾಪ?
ಹ್ಮ್
ಹೆಂಗ ಲ್ಯಾಪ್ಟಾಪ್ ಹೆಂಗೆ ಯೂಸ್ ಮಾಡೋದು, ಹೆಂಗೆ ಮಾಡೋದು ಪಪ್ಪ ಹೆಂಗೆ ಮಾಡ್ತಾರೋ?
ನೀ ಬರಾಣ ಗಪ್ಪ ಅದವ, ಇಲ್ಲಾಂದ್ರೆ ಹಿಂಗ್ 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 ಎರಡು ಕೈ ಇಟ್ಟು ಹಿಂಗ್ ಹಿಂಗ್ ಎಲ್ಲ ಮಾಡಾಕತ್ತಿದ್ದ.
ಎರಡು ಕೈ ಇಟ್ಟ? ತೋರ್ಸ್ ಚಿಕ್ಕು ಹೆಂಗೆ ಮಾಡೋದು, ಅಮ್ಮ ಕಲಸು, ಅಮ್ಮ ಕಲಸು. ಓಕೆ, ಹಿಂಗೆ ಮಾಡೋದೇನ? ವಾವ್, ಪಪ್ಪ ಹಿಂಗ ಮಾಡ್ತಾರು? ಯಪ್ಪ ಯಪ್ಪ ಯಪ್ಪ, ಹಂಗೆ ಪಟ ಪಟ ಪಡಿದಲ್ಲದ.
ಹಾ,
ಹಿಂಗ ಹಿಂಗೆ ಮಾಡ್ತಾರ ಪಪ್ಪ. ಅಲ್ಲೋ ನೀನು ಆಟೋನ್ಗಿ ಗಟೋನ್ಗಿ ಏನು ಬೇಡ, ಒಟ್ಟು ಪಪ್ಪನ ಲ್ಯಾಪ್ಟಾಪ್ ಕೊಡ್ರಿ, ಪಪ್ಪನ ಕಾರ್ ಗಾಡಿ ಕೊಡ್ರಿ. ಅಯ್ಯೋ, ಹಾಂ ಹೆಂಗ ಹೆಂಗ? ಹ್ಞೂ ಹಂಗೆ ಮಾಡೋದೇನು ಮತ್ತೆ ಸ್ಕ್ರೀನಿಗ ಸ್ಕ್ರೀನಿಗೆ ಮುಟ್ಟೋದೇನು ಮತ್ತೆ?
ಅವ ಟಚ್ ಸ್ಕ್ರೀನ್ ಹತ್ತಿಕೊಂಡ ನನ್ನ ಸ್ಕ್ರೀನ್ ನೋಡಿ.
ಹಾಂ
ಈಗಿನ ಹುಡುಗರಿಗೆಲ್ಲ ಟಚ್ ಸ್ಕ್ರೀನ್ ಎಷ್ಟು ಕಾಮನ್ ಇರ್ತೈತಿ.
ನೋಡಲ್ಲಿ ಸ್ಕ್ರೀನಿಗೆ ಕೈ ಹಚ್ಚಿ ಮೊಬೈಲ್ ಹೆಂಗೆ ಮಾಡ್ತಿಲ್ಲ ಹಂಗೆ ಮಾಡತ್ತಾನ.
ಎಲ್ಲಿ ಚಿಕ್ಕದ ಟಚ್ ಸ್ಕ್ರೀನ್ ಇಲ್ಲ ಅದ.
ಅಲ್ಲ ಹೆಂಗೆ ಯೂಸ್ ಮಾಡೋದು ಪಪ್ಪ, ಹೆಂಗೆ ಎಡಿಟಿಂಗ್ ಮಾಡ್ತಾರ? ಹಂಗೆ ಮಾಡ್ತಾರ ಪಪ್ಪ, ಹಂಗೆ ಮಾಡ್ತಾರ. ಓ ಪಟ್ಟ ಪಟ್ಟ ಬಡಿಯಲ್ಲ ಓ ಪಪ್ಪ ಹಂಗ.
ಸಾಕ್ ಸಾಕ ಸಾಕಿನಾ ಸಾಕ.
ಇವತ್ತು ಮಾರ್ಚ್ 15, ಇಬ್ರು ರೆಡಿ ಆಗಿವಿ, ಹೊಂಟಿವಿ. ಲಾಸ್ಟ್ ವ್ಲಾಗ್ಸ್ ನೀವೆಲ್ಲ ರೆಗ್ಯುಲರ್ಲಿ ನೋಡಕತ್ತಿದ್ರ ನಾ ಆಲ್ವೇಸ್ ವ್ಲಾಗ್ಸ್ ಒಳಗೆ ಹೇಳ್ಕೊತ ಬರಾಕತ್ತೀನಿ ಕಿ ಮಾರ್ಚ್ 15ಕ್ಕ ವ್ಯೂಹ ಮೂವಿ ರಿಲೀಸ್ ಆಗೋದೈತಿ ಅಂತ. ಸೊ ಫೈನಲಿ ಆ ಡೇ ಬಂತು. ಸೊ ಮಿಕ್ಸ್ಡ್ ಇಮೋಷನ್ಸ್, because ಎಲ್ಲರೂ belgaumದವರ ಆರ್ಟಿಸ್ಟ್ ಅದಾರು. ಸೊ ಈ ಮೂವಿನ ನಾವು ಪ್ರೊಡ್ಯೂಸ್ ಮಾಡತ್ತೀವಿ. ಹಿಂಗಾಗಿ ಹೆಂಗೈತಿ ಅಂದ್ರ ಒಂದ್ ಪರ್ಫಾರ್ಮೆನ್ಸ್ ಅಂದ್ರ ರಿಸಲ್ಟ್ ಡೇ ಅಂತಾರಲ್ಲ, ಇಡೀ ವರ್ಷ ನಾವು ಅಭ್ಯಾಸ ಮಾಡ್ತೀವಿ, ಆಮೇಲೆ ರಿಸಲ್ಟ್ ಡೇ ದಿನ ಏನ್ ಮನಸ್ಥಿತಿ ಇರ್ತೈತಲ್ಲ, ಎಕ್ಸೈಟ್ಮೆಂಟ್ ಇರ್ತೈತಿ, ನರ್ವಸ್ನೆಸ್ ಇರ್ತೈತಿ, ಆಮೇಲೆ ಓವರ್ ಬ್ಲೆಮು ಆಗ್ತೈತಿ, ಆಮೇಲೆ ಒಂಥರ ಇಮೋಷನಲ್ ಫೀಲ್ ಆಗ್ತೈತಿ.
ಮಂದಿದ್ ರೆಸ್ಪಾನ್ಸ್ ಹೆಂಗೈತಿ ನೋಡೋದೈತಿ ಹೋಗಿ.
ಹಾ ಹೆಂಗಿರ್ತೈತಿ, ಸೊ ಎಕ್ಸಾಕ್ಟ್ಲಿ ಮೂವಿ ಹೆಂಗ್ ಕಾಣ್ತೈತಿ ದೊಡ್ಡ ಸ್ಕ್ರೀನ್ ಮೇಲೆ, ಸೊ ಆ ತರ ಎಲ್ಲಾ ಇಮೋಷನ್ಸ್ ಅದಾವು. ಸೊ ಈಗ ಸದ್ಯ ನಾವು ಹೊಂಟಿವಿ ಐನಾಕ್ಸ್ಕ ವ್ಯೂಹ ಮೂವಿ ನೋಡಾಕ. ಮತ್ತ ಆಲ್ರೆಡಿ ನಾನು ಯೂಟ್ಯೂಬ್ ಒಳಗ ವಿಡಿಯೋನು ಹಾಕೇನಿ. ಸೊ ಬಹಳಷ್ಟು ಜನ ನೀವೆಲ್ಲರೂ ಭೇಟಿ ಆಗ್ತೀರಿ ಅಂತ ಅನ್ಕೊಳಕತ್ತೀನಿ. ಇನ್ಸ್ಟಾಗ್ರಾಮ್ಗೂ ಸ್ಟೋರಿ ಹಾಕಿದ್ನಿ. ಸೊ ನೋಡುನು ಯಾರ್ಯಾರು ಭೇಟಿ ಆಗ್ತೀರಿ. ಏನ್ ಹೇಳೋದಿತ್ತು?
ಅದಕ್ಕಿಂತ ಮೊದ್ಲ ಗ್ಲೋಬ್ ಥಿಯೇಟರ್ ಹೋದೈತಿ.
ಓಕೆ,
ಗ್ಲೋಬ್ ಥಿಯೇಟರ್ ಒಳಗ 12 ಗಂಟೆಕನ ಶೋ ರಿಲೀಸ್ ಆಗೈತಿ.
ಓಕೆ, ಆಕ್ಚುಲಿ ಐನಾಕ್ಸ್ಕ 3 ಗಂಟೆಕ ಶೋ ಐತಿ ಮತ್ತ ಗ್ಲೋಬ್ಕ 12 ಗಂಟೆಕ್ ಐತಿ. ಸೊ 12 ಗಂಟೆಕ ನಮಗ್ ಹೋಗುದಾಗ್ಲಿಲ್ಲ, ಚಿಕ್ಕುದ್ ಒಂದ್ ಸ್ವಲ್ಪ ಊಟ ತಿನ್ಸ ಎಲ್ಲ ಮಾಡೋದಿತ್ತು. ಸೊ ಈಗ ನಾವು ಐನಾಕ್ಸ್ ಹೊಂಟೀವಿ, ಬಟ್ ಅದಕ್ಕಿಂತ ಫಸ್ಟ್ ಅಲ್ಲಿ ಗ್ಲೋಬಿಗೆ ಹೋಗ್ತೀವಿ.
ಹೋಗಿ ನೋಡೋಣ, ಅಲ್ಲಿ ಹೋಗಿ ನೋಡೋಣ ಏನೇನೈತಿ ಸಿನಾರಿಯೋ ಒಂದ್ ಸ್ವಲ್ಪ.
ಹಾ, ಓಕೆ, ಆಮೇಲೆ ಐನಾಕ್ಸ್ಗೆ ಹೋಗ್ತೀವಿ. ಆಮೇಲೆ ಇದು ಮೂವಿ ಐತಲ್ಲ, ಬರೀ belgaum ಅಂತ ಇಲ್ಲ, ಹುಬ್ಳಿ, ಧಾರವಾಡ, belgaum ಮತ್ತೆಲ್ಲೆಲ್ಲ ರೀ.
ಅಷ್ಟ ಈಗ ಅನ್ಕತನ ಇಷ್ಟ ರಿಲೀಸ್ ಮಾಡೀವಿ.
ಓಕೆ ಓಕೆ ಓಕೆ.
ಈ ಸಕ್ಸಸ್ ಆತಂದ್ರೆ ಎಲ್ಲಾ ಕಡೆ ರಿಲೀಸ್ ಮಾಡೋ ಪ್ಲಾನ್ ಐತಿ.
ಸೊ ಹುಬ್ಳಿ, ಧಾರವಾಡ, belgaum ಎಲ್ಲ ಕಡೆ ರಿಲೀಸ್ ಆಗಾಕತ್ತೈತಿ. ಹಿಂಗಾಗಿ ಅಲ್ಲಿನೂ ಎಲ್ಲಾರು ನೋಡ್ರಿ. ಈ ವ್ಲಾಗನ್ನ ನಾನು ಆದಷ್ಟು ಜಲ್ದಿ ನಿಮ್ ಜೊತೆ ಶೇರ್ ಮಾಡ್ತೀನಿ.
ಟ್ರೈ ಮಾಡ್ತೀವಿ.
ಸೊ ಯಾರಾದ್ರೂ ಹುಬ್ಳಿ ಧಾರವಾಡ ಒಳಗಿದ್ರ ಅಲ್ಲಿನೂ ವ್ಯೂಹ ಮೂವಿ ಬಂದೈತಿ. ಸೊ ಎಲ್ಲಾರು ನೋಡ್ರಿ, ಎಲ್ಲಾರು ರೆಸ್ಪಾನ್ಸ್ ಕೊಡ್ರಿ. ಹೆಂಗೈತಿ ನಿಮ್ಮೆಲ್ಲಾರ್ದು ರೆಸ್ಪಾನ್ಸ್ ಸಿಕ್ತಂದ್ರ ಮತ್ ಈ ತರ ಹೊಸ ಹೊಸ ಪ್ರಾಜೆಕ್ಟ್ ಮಾಡಕ ಒಂದು ಮೋಟಿವೇಶನ್ ಸಿಗ್ತೈತಿ. ಸೊ ಚಲೋ ಹೋಗುನು, ನೋಡುನು ಏನೇನ್ ಆಗ್ತೈತಿ. ಗ್ಲೋಬಗ್ ರೀಚ್ ಆಗೇವಿ. ಸೊ ನೋಡ್ರಿ ಎಷ್ಟು ಗರ್ದಿ ಐತಿ, ಫುಲ್ ಭಾರಿ ರೆಸ್ಪಾನ್ಸ್ ಸಿಗಾಕತೈತಿ ರೀ. ಫುಲ್ ಗರ್ದಿ ಐತ್ಲ.
ಫುಲ್ ಗರ್ದಿ ಐತ್ಲಾ, ಫುಲ್ ಹೌಸ್ಫುಲ್ ನಡ್ದೈತಿ.
ಹಾ, ಬರ್ರಿ ನೀವು ಎಲ್ಲಾರು. ಗ್ಲೋಬ್ದಿಂದ ಐನಾಕ್ಸ್ ಬಂದೀವಿ. 3:15 ಶೋ ಐತಿ. ಎಷ್ಟ್ ಗಂಟೆ ಆತು?
3:10 ಆಗೈತಿ.
ನಂಗೆ ಒಟ್ಟ ಮಿಸ್ ಮಾಡಲ್ದ, ಒಂದ್ ಸೆಕೆಂಡು ಮಿಸ್ ಮಾಡಲ್ದ ಫುಲ್ ಮೂವಿ ನೋಡೋದೈತಿ.
ನಡಿಲ್ಲ ಮತ್ತೆ ಈಗ ಏನಾಗೈತೆ,
ಸೊ ಐನಾಕ್ಸ್ ಬಂದಿವಿ. ಗ್ಲೋಬ್ ಒಳಗಂತೂ ಹೌಸ್ಫುಲ್ ಇತ್ತು, ಫುಲ್ ಗರ್ದಿ ಇತ್ತು. ಈಗ ಆಲ್ರೆಡಿ ಐನಾಕ್ಸ್ ಒಳಗು ಎಲ್ಲಾರು ಒಳಗ್ ಹೋಗ್ಯಾರು, ನಮಗ್ ಬರಾಕ ಒಂದ್ ಸ್ವಲ್ಪ ಲೇಟ್ ಆತು. ಸೊ ಇಲ್ಲಿನೂ ಫುಲ್ ಗರ್ದಿ ಕಾಣಕತ್ತೈತಿ. ನಾನಂತೂ ವೆರಿ ಎಕ್ಸೈಟೆಡ್, ನಂಗೆ ಪೂರಾ ಮೂವಿ ಚೆನ್ನಾಗಿ ನೋಡೋದೈತಿ. ಸೊ ಚಲೋ ಒಳಗ್ ಹೋಗೋಣ. ಎಲ್ಲ ಟೀಮ್ ಮೆಂಬರ್ಸು ಬಂದಾರು, because ಎಲ್ಲಾರ್ಗಿನ ಇವತ್ತು ಎಕ್ಸೈಟ್ಮೆಂಟ್ ಅಲ್ಲ, ಫಸ್ಟ್ ಡೇ ಹೆಂಗ್ ಆಗ್ತೈತಿ ಮೂವಿ ಅನ್ನೋದು ನೋಡೋದು.
ಲೇಟ್ ಆಗ್ತೈತಿ, ಲೇಟ್ ಆಗ್ತೈತೆ.
Best.
Congratulations.
Thank you, thank you, thank you, thank you.
और सारे प्रोजेक्ट
करेंगे ना, किधर है?
इधर इधर मेरा काम.
मस्त है, अच्छा है, थोड़ा. Thank you.
Picture ಹೆಂಗ ಅನಿಸ್ತು? ಪಿಕ್ಚರ್
ಬೆಂಕಿ.
ಹೆಂಗ ಅನಿಸ್ತು? ಸ್ಟೋರಿ ಲೈನ್ ಹೆಂಗ ಅನಿಸ್ತು? ಇದನ್ನ ಹೆಂಗ ಅನಿಸ್ತು?
ಎಲ್ಲ ಚಲೋ ಆಗೈತಿ. ಒಂದ್ ಸ್ವಲ್ಪ ನಮಗೂ ಒಂದು ಚಾನ್ಸ್ ಕೊಡ್ಬೇಕಂತ.
ನೆಕ್ಸ್ಟ್ ಕೊಡ್ತೀವ, ನೀವು ಸಪೋರ್ಟ್ ಮಾಡ್ರಿ, ಇನ್ನೊಂದ್ ಮಾಡ್ತೀವಿ ನಾವು. ಹೌಸ್ಫುಲ್ ಆದ್ರೆ ನಾವು ಇನ್ನೊಂದು ಪ್ರೊಡಕ್ಷನ್ ಮಾಡ್ತೀವಿ.
ನಮಗ ಗೊತ್ತಿಲ್ರಿ, ನಮ್ belgaum ಒಳಗ ಇಷ್ಟೆಲ್ಲ, belagavi ಒಳಗನ ಇಷ್ಟೆಲ್ಲ ಆಗೈತಂತ ಹೇಳಿ.
ಮತ್ತೆ ಇನ್ನೂ ಮತ್ತೆ ಭಾಳ ಬರೋದ ಇಂಥ ಪಿಕ್ಚರ್ ಎಲ್ಲ. ನೀವೆಲ್ಲ ಸಪೋರ್ಟ್ ಮಾಡ್ಬೇಕು. ಮತ್ತ ಅದಕ್ಕೆ ನೀವೆಲ್ಲ ಹೋಗಿ ನಿಮ್ ಫ್ರೆಂಡ್ಸ್ಗೆ ಹೇಳ್ರಿ, ಫ್ಯಾಮಿಲಿಗೆ ಹೇಳ್ರಿ. ನಿಮಗ್ ಚಲೋ ಅನ್ಸೈತ್ಲ, ಮೇನ್ ಆದೈತಿ.
ಆದಷ್ಟು ವೈರಲ್ ಮಾಡಿಸ್ತೇವ್ರಿ.
ಮಾಡ್ರಿ. ನಿಮಗ್ ಚಲೋ ಅನಿಸ್ತಾರೆ, ನೀವು ಹೇಳ್ತೀರಿ ನಾಲ್ಕು ಮಂದಿಗೆ.
ನಮ್ ಮನ್ಸ ಒಳ್ಳೇದ್ ಮಾಡ್ದ ದೇವ್ರಿ ಸರ್.
ಮೂವಿ ಬಗ್ಗೆ ಹೇಳೋದೈತೀನಿ.
ಪ್ರವಚನ ಕೇಳತ್ತ.
ಆ ರೀ, ಮೂವಿ ಬಗ್ಗೆ ಹೇಳೋದೈತಿ.
ಗುರು ಗುರು ಹೀಟಾದಾಗ ತಿನ್ನು ಮೊಸರು, ಗುರು ಹೀಟಾದಾಗ ತಿನ್ನು ಮೊಸರು, ಒಮ್ಮೆ ಬಂದು ನೋಡು ವ್ಯೂಹ ಚಿತ್ರ ಒನ್ ನಂಬರ್.
ನೋಡಿದ್ರಲ್ಲ ವ್ಯೂಹ ಮೂವಿ, ಹೆಂಗ ಅನಿಸ್ತು?
ಭಾಳ ಮಸ್ತ್ ಅನ್ಸಿತ್ರಿ. ಸಸ್ಪೆನ್ಸ್ ಮೂವಿ ಇತ್ತು, ನಂಗೆ ತುಂಬಾ ಇಷ್ಟ ಆಯ್ತು. ಬಟ್ ಲಾಸ್ಟ್ ಅಲ್ಲಿ ಇಮೋಷನಲ್ ಭಾಳ ಇತ್ತು.
ಎಸ್, ನನಗೂ ಕಣ್ಣೀರು ಬಂದು ಆಕ್ಚುಲಿ, because last ಹಿಂಗೈತಲ್ಲ, ನಾವು ಇಮ್ಯಾಜಿನೂ ಮಾಡಕ್ ಆಗಂಗಿಲ್ಲ. ಸೊ ಬರ್ರಿ, ಎಲ್ಲಾರು ಮೂವಿ ನೋಡ್ರಿ, ಹೌದಲ್ಲ? ಎಲ್ಲಾರು ನಮ್ಮ belgaum ಮೂವಿಗೆ ಸಪೋರ್ಟ್ ಮಾಡಬೇಕು. ಸೊ ನೀವು ಎಲ್ಲ ನಿಮ್ಮ ಫ್ರೆಂಡ್ಸ್ ಹೇಳ್ತೀರಿ ಅಂತ ಅನ್ಕೋತೀನಿ.
ನೀವು ಬರ್ರಿ, ಎಲ್ಲ ಮೂವಿ ನೋಡಿ.
Yes, thank you.
ಹೇಗನ್ಸ್ತು ವಿವಾ ಮೂವಿ?
ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು.
ಅದೇ ನಮ್ದೆಲ್ಲ belagavi ಜನ ಮಾಡಿರೋ ಮೂವಿ, belagavi ಯಲ್ಲೇ ಶೂಟ್ ಆಗಿರೋದು. ಸೊ
belagavi ನ ಥಿಯೇಟರ್ ಅಲ್ಲಿ ನೋಡೋಕೆ ಭಾಳ.
ಹಾ, ಸೊ belagavi ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
belagavi ಜನಕ್ಕೆ ಎಲ್ಲರೂ ಬಂದು ನೋಡ್ರಿ, ಮೂವಿ ಅಂತೂ ಮಸ್ತ್ ಐತಿ, ನಿಮಗೂ ಇಷ್ಟ ಆಗ್ತೈತಿ. ಸೊ ಬಂದು ನೋಡಿ.
Thank you.
म्हणजे मी कधीपासून ह्याला ट्रेलरला पण आलेलो, त्यावेळी पण मी यांना विचारलं सुयशला.
हा हा. हा हा. नाही, मी खरं ओळखते म्हणून मी बघितलं तुम्हाला.
अच्छा.
पण म्हणजे माझा कमाल.
मेन कॉंग्रॅच्युलेशन टू you. मला त्याच्यासाठी भेटायचं होतं तुम्हाला, Because हे सगळे स्क्रीनवर दिसतात पण ऍक्च्युअल हिरो तुम्ही आहे.
Thank you. हा.
येस.
ಮಸ್ತ್ ಆಗೈತಿ ಫಿಲಮ್, ಭಾರಿ ಆಗೈತಿ, ಆಕ್ಟಿಂಗ್ ಭಾರಿ ಆಗೈತಿ, ಡೈರೆಕ್ಷನ್ ಭಾರಿ ಆಗೈತಿ, ಮತ್ತ ಮಸ್ತ್ ಓವರ್ ಆಲ್ ಚಲೋ ಆಗೈತಲ್ಲ.
ಎಸ್, ಮಸ್ತ್ ಆಗೈತಿ.
ಸಾಂಗ್ ಅಂತೂ ಎಕ್ದಮ್ ತಲ್ಯಾಗ ಇನ್ನೂ ತಿರ್ಗಾದತ್ ನಮ್ ಸಾಂಗ್ಗಳೆಲ್ಲ.
ನಂಗ್ ನಂಬಕ್ ಆಗತ್ತಿಲ್ ಕಿ ಇದೆಲ್ಲ ಇಲ್ಲೇ ಶೂಟ್ ಆಗೈತಿ, ಇಲ್ಲೇ ಆಗೈತಿ ಅಂತ.
ಹೌದು, ಖರೇನ. ಎಲ್ಲೋ ಹಿಂಗ ಬ್ಯಾರೆ ಕಡೆ ಇದು ಶೂಟ್ ಆದಂಗ ಅನ್ಸಾಕತೈತಿ.
ಹಾ, ಇಷ್ಟ್ ದಿನ ಎಲ್ಲ ಹೊರಗಿನ ಮೂವೀಸ್ ನೋಡ್ತಿದ್ವಲ್ಲ.
ನಮ್ದ ಇಲ್ಲಿ belagavi ಒಳಗ ಅದು ಇಷ್ಟು ಚಲೋ ಕ್ವಾಲಿಟಿ ಮೂವಿ ಮೋಸ್ಟ್ಲಿ ಇದರ್ಬೋದು ಅನ್ಸತ್ ನನಗ. ಮತ್ತೆ ಇಂಥವ್ ಇನ್ನೂ ಬಹಳಷ್ಟು ಮಾಡ್ರಿ, ಇನ್ನು ಹೊಸ ಹೊಸ ಸ್ಟೋರಿ, ಹೊಸ ಹೊಸ
ಪ್ರಾಜೆಕ್ಟ್ಸ್.
ಪ್ರಾಜೆಕ್ಟ್ಸ್ಗಳು ಆಗ್ಲಿ.
ನಿಮ್ಮ ಸಹಕಾರ ಸಪೋರ್ಟ್ ಹಿಂಗೆ ಇರಲಿ ಖಂಡಿತ.
ಡೆಫಿನೆಟ್ಲಿ.
ನಿಮ್ದು ಬೇಕು.
ಹಾ, ಎಸ್ ಎಸ್, ನಾವಿಬ್ರು ಒಂದಾದೇವ್ರಿ. ಅದ್ ನೀವು ಬುಕ್ ಕೊಡ್ಸಿಲ್ಲ ಸಾನುಗ.
ಹಾ.
ಹೇಳ.
Cow, dog,
buffalo.
buffalo, donkey, ox, cat, sheep,
ನೋಡಲ್ಲಿ but but it ಹಂಗ.
ಅದ ಹೇಳ್ತೇನೆ, camel,
ಹಾ.
camel, horse, turkey,
turkey, cock.
cock,
ಅದ ಹೇಳ್ತೇನಿ, ಆಕಿ ಓದಾತಾಳ, ಆಕಿಗಿಂತ ಜಾಸ್ತಿ ಜಾಸ್ತಿ ಆ ಬುಕ್ ಮೇಲೆ ಹೋಗಕ್ ಬೀಳಾಗತ್ತಾನ.
rabbit, rabbit,
ಮತ್ ನೋಡಲ್ಲಿ ಅದ್ರದ್ದೆಲ್ಲ ಅವ ತೋರ್ಸತ್ತಾನ ಗೋ ಅತ್ ನೋಡಲ್ಲಿ.
ಡಕ್.
ಇವಂಗೇನು ಕಲ್ಸೋ ಜರೂರತ್ತ ಇಲ್ಲ ಶ್ರೀ. ಸಾನು ಕಲ್ಸ್ಕೋತ್ ಕಲ್ಸ್ಕೋತ ಅವ್ನ್ ಕಲ್ತ್ ಬಿಡ್ತಾನ.
ಯಾ.
yak, duck,
duck. ನಡುನ ತನಗ್ ಮನಸ್ ಬರೋಣ ಓಡಿ ಹೋಗ್ತಾನ, ಮತ್ತಕ್ಕೆ ಬುಕ್ ಮೇಲೆ ಬರ್ತಾನ.
Giggle,
Pigeon,
ಕಿಕೆ ಕಿಕೆ.
pigeon,
Goose.
goose, monkey,
ಇದ್ ನೋಡು, ತಳಗಿಡತಾನ.
ಹ್ಮ್.
parrot, hen, goat.
Very good.
Next next.
Mommy, mommy,
ನೋಡಲ್ಲ ಅವನು, ನೋಡಲ್ಲ ಅಕ್ಕಿನ ನೋಡೋಣ ಅವನು.
ಇನ್ಸೆಕ್ಟ್ಸ್ ನೋಡಿ.
ಬೇಡ ಇದು
ನೋಡಿದ್ರೆ ಮಾಕ್ ಟೆಸ್ಟ್ ಇದನ್ನ ಕೊಟ್ಟಾರ, ಕ್ವಶನ್ ಆನ್ಸರ್ ಪೇಪರ್.
ಇನ್ನು ಪಪ್ಪ.
ಎಕ್ಸಾಂಪ್ಲರಿ ಅತ್ಲ ಅಂದ್ರೆ ಒಂದನ ಎರಡ ರಾಂಗ್ ಮಾಡಿ ಉಳ್ಕಿದ್ದೆಲ್ಲ ಕರೆಕ್ಟ್ ಮಾಡಿ.
ಎಲ್ಲಾದ್ರೊಳಗು.
Exemplary, exemplary, exemplary.
ನೋಡಿದ್ರೇನ ನನ್ನ ಮಗಳು ಎಷ್ಟು ಹುಷಾರದ.
ಆಮೇಲೆ ಅದು ಒಂದು ಬಿ ಸಿ ಡಿ ಇಲ್ಲ, ಎಲ್ಲ ಎ.
ಎಲ್ಲ ಎ ಪ್ಲಸ್ ಮತ್ತ
ಚಿಕ್ಕ ನೋಡ, ಅಕ್ಕ ಎಟ್ ಶಾಣೆ
E plus minus
A ಎ ಅದ
ಅದಾಳ, ಅಕ್ಕ ಎಟ್ ಹುಷಾರದಾಳ.
A.
ಹಿಂಗ್ ಎ ಅಂದ್ರ ಹಿಂಗ್ ಎ ಬರ್ದ ಡ್ಯಾಶ್ ಮಾಡಿ ಎಕ್ಸಾಂಪ್ಲರಿ.
ಎಲ್ಲ ನೀನ ಬರ್ದಿಲ್ಲ ಪಕ್ಕ?
ಪಕ್ಕ.
ಯಾರಿಗೂ ಕೇಳಿಲ್ಲಲ್ಲ?
ಪಕ್ಕ.
ಏನ್ ಯಾರ್ದಾರ ನೋಡಿ ಬರ್ಕೊಂಡ್ ಬಂದೀವೋ?
ವೆರಿ ಗುಡ್. ಇಲ್ಲ, ಹಂಗ ಆಕೆ ಹೇಳ್ತಾಳ, ನೋಡಿ ಬರದ್ರ ಹೇಳ್ತಾಳ ಆಕಿ ನಾ ನೋಡಿ ಬರ್ದಂತ.
ಬಟ್ ಎಷ್ಟು ಉಲ್ಟಾ?
ಬಟ್ ಆಕೆ ಹೇಳತ್ತಾಳ ಅಂದ್ರ ರಿಯಲಿ ಗುಡ್, ವೆರಿ ಗುಡ್.
ಡಿ ಎಷ್ಟು ಡಿ ಎಷ್ಟು ಉಲ್ಟಾ ಆಗೈತಿ.
ನನ್ ಮಗಳದ, ಯಾಕಂದ್ರೆ ನಾನು ಅಭ್ಯಾಸ ಒಳಗ್ ಶಾಣೆ ಐತ್ನಲ್ಲ.
ಡಿ ಎಷ್ಟು ಉಲ್ಟಾ ಆಗೈತಿ.
Very good.
Wow, D.
ಏ ಚಿಕ್ಕು, ಹಂಗ ಮಾಡ್ಬಾರ್ದು ಅಕ್ಕಾಗ. ನೀವು ಬರ್ರೇ ಅಕ್ಕಿ ಸುತ್ತಿರ್ತಾನ ನೋಡ, ಯಾವಾಗ ಅಕ್ಕಿಗ್ ಬಡಿಲಿ ಅಂತಿರ್ತಾನ ನೋಡ.
ಮೊದಲ ಏನ್ ಬೇಕಾದ್ ಒತ್ತು ಬೇಡ, ಟಿವಿ ಒಳಗೆ ಏನ್ ಬೇಕಾದ್ ಒತ್ತು ಬೇಡ
ನಾನು ಮಮ್ಮಿ ಕೇಳಿ, ನಾನು ನೋಡಿಲ್ಲ.
ಚಿಕ್ಕುತ್ತ.
ನಾನು ನೋಡಿಲ್ಲ.
ನೋಡ್ರಿ, ನಮ್ ಸಾನುನು ಎಲ್ಲ ಮನ್ ಮಾಕ್ ಟೆಸ್ಟ್ ಪೇಪರ್ಸ್ ಆಗ್ಯಾವು. ಎಲ್ಲಾದ್ರದ್ದು ಕ್ವಶನ್ ಆನ್ಸರ್ ಶೀಟ್ಸ್ ಕೊಟ್ಟಾರು. ಎಲ್ಲದ್ರೊಳಗು ಎ ಸಿಕ್ಕೈತಿ, ಎಲ್ಲದ್ರೊಳಗು ಎಕ್ಸಾಂಪ್ಲರಿ, ಅಂದ್ರೆ ಎಲ್ಲ ಎಕ್ದಮ್ ಕರೆಕ್ಟ್ ಬರ್ದಾಳ. Very good Sanu, keep it up, I am proud of you.
ಹಚ್ತೀನಿ, ಹಚ್ಚತ್ತೀನಿ ನೋಡ್ಲದ, ಹಚ್ಚಾಕತ್ತೀನಿ.
ಮ್ಯಾಮ್ ಸ್ಟೆಪ್ಲರ್ ಹೊಳಸ್ಕೊತಾರ. ಮ್ಯಾಮ್ ಸ್ಟೆಪ್ಲರ್ ಹೊಳಸ್ಕೊತಾರ.
ಎಸ್, ಹಿಂಗ ಅಭ್ಯಾಸ ಮಾಡ್ಕೋತಿರೋದ್ ಕರೆ. ಒಂದ್ ಬರೇ ಚಲೋ ಬಂದ್ರ ಅಲ್ಲ.
ಏ ಬಾಬಾ, ಇವ
ಎಲ್
ಅವ್ವ.
ಪೇಪರ್ ಫೈನಲ್ ಎಕ್ಸಾಮ್ ಬರಾವದ.
ಹ್ಮ್.
ನನಗೆ ಭಾಳ ಸಿಂಪಲ್ ಆಗ್ತದೆ ನನಗೆ.
ಚಿಕ್ಕು ನೋಡ್ದಿ, ಅಕ್ಕ ಶಾಣೆದಾಳ್ ನೋಡ್ದಿ.
ಸಾನು, ಸಾನು, ಆ ಪಿಲ್ಲೋ ಎತ್ತಿಡ, ತುಳದ್ರ ಬೀಳ್ತಾನಿಲ್ಲ ಅಂದ್ರ. ಆ ಪಿಲ್ಲೋ ಎತ್ತಿಡ ಸಾನು, ಸಾನು ನೋಡ.
ವ್ಯೂಹ ಮೂವಿ ನೋಡ್ಕೊಂಡು ಮನಿಗ್ ಬಂದ್ವಿ. ಮನಿಗ್ ಬಂದ್ ಕೂಡ ಚಿಕ್ಕು ಸಾನು ಆಲ್ರೆಡಿ ವೇಟ್ ಮಾಡಾಕತ್ತಿದ್ರು. ಹಿಂಗಾಗಿ ಅವ್ರ ಜೊತೆ ಕೂತು ಎಷ್ಟೊತ್ತನ ಆಟ ಆಡ್ನಿ. ಆಮೇಲೆ ಸಾನೂನ್ ಸ್ಕೂಲ್ ಒಳಗಿಂದ ಎಲ್ಲ ಹೇಳಿದ್ಲು, ಒಂದ್ ಸ್ವಲ್ಪ ಕ್ವಶನ್ ಪೇಪರ್ಸ್ ಅದು ಎಲ್ಲ ಕೊಟ್ಟಿದ್ರು, ಅದನ್ನೆಲ್ಲ ಚೆಕ್ ಮಾಡಿದ್ನಿ. ಬರ್ಬೇಕಾದ್ರೆ ಆ್ಯಕ್ಚುಲಿ ಮೂವಿ ಬಗ್ಗೆ ನಿಮ್ ಜೊತೆ ಕಾರ್ ಒಳಗನ ಮಾತಾಡ್ಬೇಕು ಅಂದ್ರೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಯ್ತು. ಹಿಂಗಾಗಿ ಮನಿಗ್ ಬಂದು ಚಾರ್ಜ್ ಆದ್ಮೇಲೆ ಮತ್ತೆ ಈಗ ಮಾತಾಡಕತ್ತೀನಿ. ಮೂವಿ ಭಾಳ ಮಸ್ತ್ ಐತಿ. ಸೊ <coughs> ಸಾರಿ, ನೀವು ಎಲ್ಲಾರು ನಿಮ್ ಫ್ಯಾಮ್ಲಿನ ಕರ್ಕೊಂಡು ಮೂವಿನ ನೋಡ್ ಬರ್ರಿ. ಏನಾಯ್ತು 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 ಏನಾಯ್ತು?
ಬ್ಯಾಗ್ದಾಗ ಇಲ್ಲಮ್ಮ.
ಇಟ್ಟು ಬರೋ, ಚಂದಂಗಿಡು ಚಂದಂಗಿಡು. ಐನಾಕ್ಸ್ ಮತ್ತು ಇದ್ರೊಳಗ ಗ್ಲೋಬ್ ಒಳಗ ಐತಿ. ಗ್ಲೋಬ್ ಒಳಗ ಮಧ್ಯಾಹ್ನ ಎರಡು, ಹಾಂ ಸಾರಿ, ಎರಡಲ್ಲ, 12 ಗಂಟೆಗೆ ಐತಿ. ಆಮೇಲೆ ಐನಾಕ್ಸ್ ಒಳಗ 3:15 ಶೋ ಐತಿ. ಸಸ್ಪೆನ್ಸ್ ಐತಿ. ಅಂದ್ರೆ ಸ್ಟಾರ್ಟಿಂಗ್ ಅಂದ್ರೆ ನಮ್ದ ಮೈಂಡ್ ಹಿಂಗೆ ವರ್ಕ್ ಆಗಕ್ಕೆ ಶುರು ಆಗ್ತೈತಿ, ಏನಾಗಿರ್ಬೋದು ಏನಾಗಿರ್ಬೋದು, ಯಾರೇನು ಮಾಡಿರ್ಬೋದು ಅಂತ. ಸೊ ಈ ರೀತಿ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದ್ದಿದ್ದು ನಂಗೆ ಭಾಳ ಅಂದ್ರೆ ಭಾಳ ಸೇರ್ತಾವು. ಯಾಕಂದ್ರೆ ಒಂಥರ ಆ ವರ್ಲ್ಡ್ ಒಳಗೆ ಹೋಗ್ಬಿಡ್ತೀವಿ ನಾವೇ, ಏನೋ ಮೂವಿ ಒಳಗೆ ಅದೀವಿ ಅನ್ನೋರ್ಗತ್ಲೆ ಥಿಂಕ್ ಮಾಡಕ್ಕೆ ಶುರು ಮಾಡ್ತೀವಿ. ಆಮೇಲೆ ಲಾಸ್ಟ್ಗೆ ಎಂಡ್ ಏನೈತಲ್ಲ, ಅದು ಭಾಳ ಇಮೋಷ್ನಲ್ ಐತಿ, ಭಾಳ ಟಚಿಂಗ್ ಐತಿ. ಸೊ ನಂಗಂತೂ ಲಾಸ್ಟ್ ಖರೆ ಹೇಳ್ಬೇಕಾದ್ರೆ ಒಂದು ಸೆಕೆಂಡ್ ಒಳಗನೆ ಹಿಂಗೆ ಒಂಥರ ಕಣ್ಣೀರು ಬಂದಂಗೆ ಅದು. ಸೊ ಹಿಂಗಾಗಿ ಎಲ್ಲ ಥರ ಮಿಕ್ಸ್ ಇಮೋಷನ್ಸ್ ಇರೋ ಮೂವಿ ಐತಿ, ನನಗಂತೂ ಲೈಕ್ ಆಯ್ತು. ಸೊ ನೀವೂ ಹೋಗಿ ನೋಡ್ಕೊಂಬರ್ರಿ, ಮತ್ತು ನಿಮಗೂ ಹೆಂಗೆ ಅನಿಸ್ತದನ್ನ ಹೇಳ್ರಿ. ಓನ್ ಚಿಕ್ಕೋ ಓನ್, ಹಾಂ ಮ್ಯಾಲ್ ಬರ್ತಿ ಮ್ಯಾಲ್ ಬರ್ತಿ. ನಮ್ಮ ಚಿಕ್ಕುನ ಈಗ ಮ್ಯಾಲ ಏರಿಸ್ಬೇಕು. ನಾ ಬೆಡ್ ಮೇಲೆ ಕೂತೀನಲ್ಲ, ಅವನು ಬೆಡ್ ಮೇಲೆ ಬರವ ಈಗ. ಹಾಂ ಏರ್ತಿ ಮ್ಯಾಲೆ. ಚಿಕ್ಕು, ಅಕ್ಕಗೆ ಸರ್ಪ್ರೈಸ್ ಕೊಡುನು, ಅಕ್ಕಗೆ ಸರ್ಪ್ರೈಸ್ ಕೊಡುನು, ಅಕ್ಕಗೆ ಸರ್ಪ್ರೈಸ್ ಕೊಡುನು. ಹಾ, ಏನಾಯ್ತದ? ಇಮ್ಲಿ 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 ಇಮ್ಲಿ.
ಈ ರೀತಿ ಇವು ಮೂರ ಫಿಂಗರ್ ರಿಂಗ್ ತಂದೀನಿ. ನಮ್ಮ ಸಾನುಗ ಇಂಥವು ಫಿಂಗರ್ ರಿಂಗ್ಸ್ ಭಾಳ ಸೇರ್ತಾವು. ಸೊ ಆಕಿಗೆ ಗೊತ್ತಿಲ್ಲ, ಆಕಿಗೆ ಸರ್ಪ್ರೈಸ್ ಕೊಡೋಣ ಬರ್ರಿ. ಸಾನು, ಸರ್ಪ್ರೈಸ್ ಐತಿ ನಿನಗೆ, ಸರ್ಪ್ರೈಸ್. ನೀನು ಇಮ್ಲಿನ ತಿನ್ನತಿ, ಚಿಕ್ಕುನು ಅದ ತಿನ್ನತಾನ. ತಿನ್ನತಾನಂದ್ರೆ ಹಿಡ್ಕೊಂಡು ಕೂತಾನ ಕೈಯಾಗ. ನಿಂಗೂ ತೆಗೆದು ಕೊಡ್ಲಿ?
ಏನ?
1 2 3 4 5. ಇವ ನಾ ಬೀಳ್ತೀನಿ. ಚಿಕ್ಕ ಅಕ್ಕ ಅಕ್ಕ ಮೊಮ್ಮಗ ಹಿಂಗ್ಯಾಕ ಮಾಡತ್ತಣ.
1 2 3.
ಹಾಕೋ ನೋಡೋಣ ಹೆಂಗ್ ಕಾಣಿಸ್ತಾವ.
ಯಾವ್ದಕ್ಕಲ್ಲಿ?
ನಿಂಗೂ ತೆಗೆದು ಕೊಡ್ಲೇದ? ತೆಗೆದು ಕೊಡ್ತೇನೆ ತಡಿ. ಏನೇನದ?
ನಂಗೆ
ಹಾಕು. ಎಲ್ಲ ಪಿಂಕ ತಂದೆ ನಾನು, ನಿಂಗೆಲ್ಲ ಪಿಂಕ ಸೇರ್ತತ. ನಾನು ಮಸ್ತ್ ಕಾಣತತ್ಲ.
ಇನ್ನೊಂದು
ಹಾಂ, ತೆಗೆದು ಕೊಡ್ತೇನೆ ತಡಿ. ಕ್ಯೂಟ್ ಕಾಣತ್ತವಲ್ಲ. ಏನ ಏನ ತೆಗೆದು ಕೊಡ್ಲಿ? ಇದನ್ನ ನೀ ತಿನ್ಬಾರ್ದು ಚಿಕ್ಕು ಈಗ.
ಈ ಪಪ್ಪನ್ಗಟ್ಲೆ ನೋಡು, ಪಪ್ಪನ್ಗಟ್ಲೆ ಯಾರು?
ಖಟ್ಟ ಮಿಟ್ಟ. ಹಾಂ, ಎಸ್, ಪಪ್ಪನ್ಗತ್ಲೆ. ಪಪ್ಪ ಅಂದ ಇದೆ. ಪಪ್ಪ ಮಾತಾಡಂಗಿಲ್ಲ, ಈಗ ಮೀಟಿಂಗ್ ನಡ್ದದ ಪಪ್ಪ. ಹಾಂ ಹಾಂ ಹಾಂ, ಓಕೆ, ಕೊಡ್ಲಿ. ಹಾಂ, ಓನ್ ಹಾಕೊಂಡಾಳು ಅಕ್ಕ, ಎಷ್ಟು ಕುಣ ಹಾಕೊಂಡಾಳು ಚಿಕ್ಕು.
ತಡಿ, ಕೊಡಿ ಕೊಡಿ.
ಅವಂಗೊಂದು ಹಾಕ್, ಅವನ ಕೈಗೊಂದು ಹಾಕ್, ಒಂದು ಹಾಕ್ ಅವಂಗ ಹಾಕ್.
ಅವ
ಅವನಿಗೆ ಗೊತ್ತಾಗಂಗಿಲ್ಲ, ನೀನ ಹಾಕ್ ಅವನ ಕೈ.
ಹಿಂಗ ಹಿಂಗದು ಬೀಳ್ತೈತ.
ಹಾಂ, ಇಲ್ಲ, ಸುಮ್ಕ ಹಾಕ್ ಅನ್ಕ, ಲೂಸ್ ಆಗ್ತೈತೆ ಅವಂಗ. ಅಯ್ಯ ಕ್ಯೂಟ, ಅಯ್ಯ ನೋಡಲ್ಲ ಎಟ್ ಖುಷಿ ಆತ್ ಸಾನು. ಹೌದು, ಉಂಗ್ರ ಹಾಕೊಂಡಿರಿ ಅವ್ವ, ನೋಡಲ್ಲ ಎಟ್ ಖುಷಿ ಅದ. ಅಕ್ಕ ಹಾಕಿಡು, ಅಕ್ಕ ಕಡೆ ಎರಡದಾವ, ನಿನ್ ಕಡೆ ಒಂದೈತಿ. ಹಾವ್ ತೋರ್ಸಿ, ಯಾವ್ದು ಅಕ್ಕ ನಿಂಗ ಯಾವ್ದು ಹಾಕಿಳು? ಅಕ್ಕ ಕಡೆ ಇನ್ನೂ ಅದಾವು,
ತಡಿ ತಡಿ, ಆತೋಸ್ ಆತೋಸ್.
ತೋರ್ಸು. ಅವ್ವ ಲೋಟಸ್ ಹಾಕ್ಯಾಳು. ಮಸ್ತ್ ಮಸ್ತ್. ಚಲೋ, ಬಾಯ್ ಬಾಯ್ ಮಾಡ್ರಿ ಎಲ್ಲಾರ್ಗಿ. ಬಾಯ್ ಬಾಯ್ ಸಣ್ಣ ಚಿಕ್ಕು, ಟಾಟಾ ಮಾಡ ಎಲ್ಲಾರ್ಗಿ. ಟಾಟಾ ಸಣ್ಣ, ಟಾಟಾ ಮಾಡ ಎಲ್ಲಾರ್ಗಿ.
ಟಾಟಾ.
ಬಾಯ್. ಚಲೋ, ಇವತ್ತಿನ ವ್ಲಾಗನ್ನ ಇಲ್ಲಿಗ ಮುಗ್ಸಾಕತ್ತೀನಿ. ಹೋಪ್ಸ ನಿಮಗೆ ಇವತ್ತಿನ ವ್ಲಾಗ್ ಲೈಕ್ ಆಗೈತೆ ಅಂತ ಅನ್ಕೊಳಕತ್ತೀನಿ. ಲೈಕ್ ಆಗಿದ್ರ ಲೈಕ್ ಬಟನ್ ಕ್ಲಿಕ್ ಮಾಡ್ರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗ.